Karnataka Pradesh Congress ಸಮಿತಿಯ ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಹುಲ್ ಅಣ್ಣಾ ಜಾರಕಿಹೊಳಿ ಅವರು ಮಾನವೀಯತೆಯ ಹತ್ತಿರ ಒಂದು ಹಾದಿ ತೋರಿಸಿದ್ದಾರೆ. ದಾವಣಗೆರೆ ಜಿಲ್ಲೆಯ ತುರುಚಗಟ್ಟಿ ಗ್ರಾಮದಲ್ಲಿ ನೆಲೆ ಊರಿರುವ ನಿರ್ಗತಿಕರ ಶಾಖೆಗೆ ಭೇಟಿ ನೀಡಿದ ಅವರು, ಅಲ್ಲಿ ವಾಸಿಸುತ್ತಿರುವ ದೀನದಲಿತರಿಗೆ ತಮ್ಮ ಸನ್ನಿಧಿಯಲ್ಲಿ ಊಟದ ವ್ಯವಸ್ಥೆ ಮಾಡಿಸಿ ಮಾನವೀಯತೆ ಮತ್ತು ದಯಾಭಾವನೆ ಜಾಗೃತಿ ಸಂದೇಶವನ್ನು ನೀಡಿದ್ದಾರೆ. ಸಾಮಾನ್ಯ ಜನರ ಕಷ್ಟ ಕಹಳೆಗಳನ್ನು ನೇರವಾಗಿ ಅರಿತು ಸಹಾನುಭೂತಿಯೊಂದಿಗೆ ಸ್ಪಂದಿಸುವ ರಾಹುಲ್ ಜಾರಕಿಹೊಳಿ ಅವರ ಕಾರ್ಯಕ್ಕೆ ಗ್ರಾಮಸ್ಥರು ಮತ್ತು ನಿರ್ಗತಿಕರರು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಸಹಾನುಭೂತಿಪೂರ್ಣ ಸೇವೆ ಮತ್ತು ನಿಷ್ಠೆಯೊಂದಿಗೆ ಅವರು ಜನತೆಯ ಮನಸ್ಸನ್ನು ಗೆಲ್ಲುತ್ತಿದ್ದಾರೆ. Bureau report, Voice of Venugram, Belagavi.